ಪ್ರೀತಿಯುಳ್ಳ ದೇವಜನರೇ, ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಯಾವಾಗಲೂ ಸಂತೋಷಿಸಿರಿ. ಅದಕ್ಕೆ ಆಧಾರವಾಗಿ ಒಂದು ಥೆಸಲೋನಿಕದವರ ಬರೆದ ಪತ್ರಿಕೆ ಐದನೆಯ ಅಧ್ಯಾಯ ಹದಿನಾರನೆಯ ವಚನ, ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡ್ರಿ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ದೇವ ಮಕ್ಕಳು ಯಾವಾಗಲೂ ಸಂತೋಷಿಸಬೇಕಂತೆ. ನಾವು ಸಂತೋಷವಾಗಿರುವಂಥದ್ದು ದೇವರ ಚಿತ್ತವಾಗಿದೆ. ನಮಗೆಲ್ಲ ಸಂತೋಷ ಬೇಕ್ರಿ. ಪ್ರತಿಯೊಬ್ಬ ವ್ಯಕ್ತಿಯು ಸಂತೋಷ ಬೇಕೆಂಬುದಾಗಿ ಸಂತೋಷವನ್ನು ಹುಡುಕುತ್ತಿರುತ್ತಾನೆ. ಕೆಲವರು ಹಣಗಳಲ್ಲಿ, ಕೆಲವರು ಸಂಬಂಧಗಳಲ್ಲಿ, ಕೆಲವರು ಯಶಸ್ವಿನಲ್ಲಿ ಈ ಸಂತೋಷವನ್ನು ಹುಡುಕುತ್ತಾರೆ. ಆದರೆ ನಿಜವಾದ ಸಂತೋಷ ಯಾವುದರಲ್ಲಿ ಇದೆ ಅಂತ ಹೇಳಿದ್ರೆ, ಯೇಸುವಿನಲ್ಲಿ ಮಾತ್ರ ನಮಗೆ ನಿಜವಾದ ಸಂತೋಷ ಇದೆ. ಲೋಕವು ಅದು ತಾತ್ಕಾಲಿಕ ಸಂತೋಷವನ್ನು ಕೊಡ್ತದೆ, ಆದರೆ ಯೇಸು ಸ್ವಾಮಿ ಕೊಡುವಂಥ ಸಂತೋಷ ಅದು ಶಾಶ್ವತವಾಗಿರುವಂಥದ್ದಾಗಿದೆ. ಒಂದು ವೇಳೆ ಓಸ್ತತ್ರ ನೀವು ಕೆಲಸ ಮಾಡುತ್ತಿರಬಹುದು, ಕೆಲವರು ವಿವಾಹ ಮಾಡಿಕೊಳ್ಳುತ್ತಿರಬಹುದು, ನಾನು ವಿವಾಹವಾದರೆ ನಾನು ಹ್ಯಾಪಿ ಆಗಿರಬಹುದು. ನೋಡ್ರಿ, ಅವೆಲ್ಲ ಒಳ್ಳೆಯದೇ, ಅದರಿಂದ ನಮಗೆ ಸಂತೋಷ ದೊರಕುತ್ತದೆ. ಆದರೆ ನಿಜವಾದ ಸಂತೋಷವನ್ನು ನಾವು ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸುವಾಗ, ಆ ಪರಲೋಕದ ಮೋಕ್ಷವನ್ನು, ನಿತ್ಯ ಜೀವವನ್ನು ಪಡೆಯುವಾಗ ಮಾತ್ರ ನಿಜವಾದ ಸಂತೋಷವನ್ನು ನಾವು ಅನುಭವಿಸಲಿಕ್ಕೆ ಸಾಧ್ಯ. ನಿಜವಾದ ಸಂತೋಷ ಅನ್ನುವಂಥದ್ದು ಸನ್ನಿವೇಶಗಳ ಮೇಲೆ ಆಧಾರವಲ್ಲ, ಅದು ನಮ್ಮ ಅಂತರಂಗದ ಸ್ಥಿತಿಯ ಮೇಲೆ ಆಧಾರಿತವಾಗಿದೆ. ಹಾಗಾದರೆ ನಿಜವಾದ ಸಂತೋಷ ಎಲ್ಲಿ ಸಿಗ್ತದೆ? ಯೇಸುವಿನಲ್ಲಿ ಮಾತ್ರ ಸಿಗುತ್ತದೆ. ಪ್ರಪಂಚದ ಎಲ್ಲ ಜನರು ಸಂತೋಷ ಹುಡುಕ್ತಾ ಇದ್ದಾರೆ, ಅದು ತಪ್ಪಾದ ರೀತಿಯಲ್ಲಿ ಹೊಂದಲಿಕ್ಕೆ ಅವರು ಶ್ರಮಿಸುತ್ತಿದ್ದಾರೆ. ಈ ಲೋಕದ ಆಸೆ, ಸಂಪತ್ತು, ಪ್ರಖ್ಯಾತಿ, ಸನ್ಮಾನ, ಉನ್ನತ ಹುದ್ದೆ, ಅಧಿಕಾರ ಇವ್ಯಾವುದು ನಮಗೆ ನಿಜವಾದ ಸಂತೋಷವನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ. ಓ ಸ್ತೋತ್ರ. ಆದರೆ ನಮ್ಮ ಜೀವಿತದಲ್ಲಿ ನಾವು ಕರ್ತನಲ್ಲಿ ಇರುವಂಥ ಸಂತೋಷ, ಅದಕ್ಕೆ ಇಲ್ಲಿ ನಾವು ನೋಡ್ತೇವೆ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸ್ರಿ. ನೋಡ್ರಿ, ನಮ್ಮ ಜೀವಿತದಲ್ಲಿ ಅನೇಕ ಸಂಗತಿಗಳು ಬರುತ್ತದೆ, ಹೋಗ್ತದೆ, ವಿರೋಧಗಳು ಬರಬಹುದು. ವಿರೋಧಗಳ ನಡುವೆಯೂ ಸಹ ನಾವು ಸಂತೋಷವಾಗಿರಬೇಕು. ಜನರು ನನ್ನ ಬಗ್ಗೆ ಸುಳ್ಳು ಸುಳ್ಳು ಕಾರ್ಯಗಳನ್ನು ಹೇಳಿದ್ರು ನಾನು ಸಂತೋಷ ಪಡಬೇಕು. ನನ್ನ ಕುಟುಂಬವು ನನ್ನನ್ನು ನಂಬದಿದ್ದರೂ ನಾನು ಸಂತೋಷ ಪಡಬೇಕು. ನನ್ನ ಜೀವಿತದಲ್ಲಿ ನಂಬಿದವರು ಬಿಟ್ಟು ಹೋದರೂ ನಾವು ಸಂತೋಷ ಪಡಬೇಕು. ನೋಡ್ರಿ, ಈ ಸಂತೋಷವನ್ನು ಇತರ ಜನರು ಕದಿಯಲು ಬಿಡಬೇಡ್ರಿ. ವಿಶೇಷವಾಗಿ ಕಳ್ಳನಾದ ಸೈತಾನನು ಬಂದು ನಿಮ್ಮ ಹತ್ರ ಏನು ಕದ್ಕೊಂಡು ಹೋಗ್ತಾನೆ? ಸಂತೋಷ ಕದ್ಕೊಂಡು ಹೋಗ್ತಾನೆ. ಆ ಸಂತೋಷವನ್ನು ಕದ್ದುಕೊಂಡು ಹೋಗಲು ಬಿಟ್ಟು ಬಿಡಬೇಡ್ರಿ. ಒಂದು ಅದ್ಭುತ ಸಾಕ್ಷಿ ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನ್ರಿ. ಒಬ್ಬ ದೇವ ಭಕ್ತನಿದ್ದನು. ಅವನ ಜೀವನದಲ್ಲಿ ಏನು ನಡೆದ್ರೂ ಕೂಡ ಯಾವಾಗಲೂ ಸಂತೋಷವಾಗಿರ್ತಾ ಇದ್ದ. ಆದರೆ ಅವನ ಜೀವನದಲ್ಲಿ ಎದುರು ನೋಡದಂಥ ಒಂದು ರೋಗ ಅವನನ್ನು ಆವರಿಸಿಕೊಳ್ಳುತ್ರಿ. ಅದು ಬಹಳ, ಅದು ಯಾವ ರೋಗ ಅಂತ ಹೇಳಿದ್ರೆ ಕ್ಯಾನ್ಸರ್ ರೋಗ. ಪ್ರತಿ ದಿವಸ ಕ್ಯಾನ್ಸರ್ ರೋಗದೊಂದಿಗೆ ಮೂರು ವರ್ಷಗಳಿಂದನೂ ಹೋರಾಡುತ್ತಾ ಇದ್ದನು. ಆ ಮೂರು ವರ್ಷದಲ್ಲಿ ಕೂಡ ಅವನಲ್ಲಿ ಗಮನಿಸಿದಂಥ ಒಂದು ವಿಷಯ ಏನಂತ ಹೇಳಿದ್ರೆ, ಒಂದು ದಿವಸ ಆದರೂ ಅವನು ಸೋತು ಹೋಗಲಿಲ್ಲ, ನನಗೆ ಯಾಕೆ ರೋಗ ಬಂದಿದೆ ಅಂತೇಳಿ ಕೇಳಲಿಲ್ಲ, ಯಾವಾಗಲೂ ಸಂತೋಷವಾಗಿದ್ದ. ಒಂದು ಸಾರಿ ಇನ್ನೊಬ್ಬ ಭಕ್ತ ಕೇಳದಂತೆ, ಅಯ್ಯೋ ನಿಮಗೆ ಕ್ಯಾನ್ಸರ್ ಬಂದುದು ಕೇಳಿದ್ರು ನನಗೆ ಬಹಳ ದುಃಖ ಆಗಿದೆ. ಈ ಭಕ್ತ ಹೇಳದಂತೆ, ನಾನೇ ದುಃಖ ಪಡ್ತಾ ಇಲ್ಲ, ನೀವೇಕೆ ದುಃಖ ಪಡುತ್ತಾ ಇದ್ದೀರಾ? ನೋಡ್ರಿ, ನಮ್ಮ ಜೀವನದಲ್ಲಿ ಓ ಸ್ತೋತ್ರ, ಸಂತೋಷ ಸ್ಥಿತಿಗತಿಗಳ ಮೇಲೆ ಅಲ್ಲ. ಓ ಸ್ತೋತ್ರ, ನಮಗೆ ಒಂದು ಚಿಕ್ಕ ತಲೆನೋವು ಬಂದರೆ ಸಾಕು, ಒಂದು ವರ್ಷ ಇರುವ ಸಂತೋಷ ಎಲ್ಲ ಹಾಳಗೆಡು ಬಿಡ್ತೇವೆ. ಹಂಗಲ್ಲ, ಏನೇ ನಡೆಯಲಿ, ಏನೇ ಆಗಲಿ, ಓ ಸ್ತೋತ್ರ, ಬಲಹೀನತೆಗಳು ಬರಬಹುದು, ರೋಗಗಳು ಬರಬಹುದು, ಸಮಸ್ಯೆಗಳು ಬರಬಹುದು, ಅದರ ಮಧ್ಯದಲ್ಲಿ ಕೂಡ ಹೇಳ್ರಿ, ಯೇಸು ಸ್ವಾಮಿ ನನ್ನ ಜೊತೆಯಲ್ಲಿದ್ದಾರೆ, ನನ್ನ ಬಿರುಗಾಳಿಯ ಜೀವಿತವನ್ನು ಅವರು ಶಾಂತಗೊಳಿಸುತ್ತಾರೆ, ಅವರೆಲ್ಲವನ್ನು ನೋಡಿಕೊಳ್ಳುತ್ತಾರೆ. ಓ ಸ್ತೋತ್ರ, ನಾನು ಮೌನವಾಗಿರುತ್ತೇನೆ, ಸಂತೋಷವಾಗಿರುತ್ತೇನೆ ಎಂಬುದಾಗಿ ಸಂತೋಷ ಪಡ್ರಿ. ಕರ್ತನು ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಅವರು ಕಾರ್ಯಗಳನ್ನು ನೋಡಿಕೊಳ್ಳುತ್ತಾರೆ. ನಮ್ಮ ದೇವರು ಯಾವಾಗಲೂ ಎಲ್ಲಿರ್ತಾರೆ ಗೊತ್ತಾ? ಸಿಂಹಾಸನದಲ್ಲಿದ್ದಾರೆ. ನೀವು ಯಾವಾಗಲೂ ನೆನಪಿಟ್ಕೊಳ್ರಿ, ನಿಮ್ಮ ಜೀವಿತದಲ್ಲಿ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಒಂದು ವಿಷಯ ನೆನಪಿಟ್ಕೊಳ್ರಿ, ನನ್ನ ದೇವರು ಸಿಂಹಾಸನದಲ್ಲಿದ್ದಾರೆ, ಅವರೆಲ್ಲವನ್ನ ನೋಡಿಕೊಳ್ಳುತ್ತಾರೆ. ನೋಡ್ರಿ, ನಾವು ದುಃಖ ಪಡುವುದಕ್ಕೆ ಹತ್ತು ಕಾರಣ ಇರೋದಾದರೆ ಸಂತೋಷ ಪಡಲಿಕ್ಕೆ ನೂರಾರು ಕಾರಣ ಇರುತ್ತದೆ. ಆ ಹತ್ತು ಕಾರಣಗಳನ್ನು ನೆನೆಸಿ ನೆನೆಸಿ ದುಃಖ ಪಡಬೇಡ್ರಿ, ತೊಂಬತ್ತು ಕಾರ್ಯಗಳನ್ನು ನೆನೆಸಿ ನೆನೆಸಿ ಸಂತೋಷ ಪಡ್ರಿ. ಪ್ರೀತಿಯುಳ್ಳ ದೇವಜನರೇ, ಜೀವನ ಅದು ಬಹಳ ಸಂತೋಷಮಯ. ಆ ಜೀವಿತದಲ್ಲಿ ನಾವು ಸಂತೋಷವಾಗಿರೋಣ, ಸಂತೋಷವಾಗಿ ಜೀವಿಸೋಣ. ಅದು ವಿಶೇಷವಾಗಿ ದೇವ ಮಕ್ಕಳು ಪ್ರಾರ್ಥನೆಯಲ್ಲಿ, ಐಕ್ಯತೆಯಲ್ಲಿ, ದೇವರ ವಾಕ್ಯಗಳನ್ನು ಓದುವುದರಲ್ಲಿ ನಾವು ಸಂತೋಷವಾಗಿ ಜೀವಿಸೋಣ. ಸಂತೋಷ ಇರುವುದು ನಾಳೆ ದಿನಕ್ಕಾಗಿ ಅಲ್ಲ, ಈ ದಿನಕ್ಕಾಗಿ. ಆದುದರಿಂದ ಈ ದಿನ ಕರ್ತನು ಕೊಡುವ ಆ ದೈವಿಕವಾದ ಸಂತೋಷವನ್ನು ಅನುಭವಿಸ್ರಿ. ಪ್ರಾರ್ಥನೆ ಮಾಡಿರಿ, ದೇವರೇ ನನ್ನ ಲೈಫಲ್ಲಿ ಯಾವಾಗಲೂ ಸಂತೋಷವಾಗಿರಲಿಕ್ಕೆ ಕೃಪೆ ಕೊಡ್ರಿ ಎಂಬುದಾಗಿ ಪ್ರಾರ್ಥಿಸ್ರಿ. ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಯಾವಾಗಲೂ ಸಂತೋಷಿಸಿರೆಂಬುದಾಗಿ ಹೇಳಿದ್ದೀರಾ.
ಹೌದಪ್ಪ, ನಮ್ಮ ಜೀವಿತದಲ್ಲಿ ಸ್ಥಿತಿಗತಿಗಳ ಮೇಲೆ ನಮ್ಮ ಸಂತೋಷ ಆಧಾರವಾಗಿರದೆ ಯಾವಾಗಲೂ ನಿಮ್ಮ ಮೇಲೆ ಆತುಕೊಳ್ಳುವಂತೆ, ಏನು ನಡೆದ್ರು ಏನಾದರೂ ಅಪ್ಪ ದೇವರೇ, ನಾವು ನಿಮ್ಮಲ್ಲಿ ಸಂತೋಷ ಪಡಲಿಕ್ಕೆ ನಮಗೆ ಸಹಾಯ ಮಾಡಿರಿ. ವಿಶೇಷವಾಗಿ ಈ ವಿಡಿಯೋ ವಾಚ್ ಮಾಡುವ ಪ್ರತಿಯೊಂದು ಕುಟುಂಬಗಳನ್ನು ಬ್ಲೆಸ್ ಮಾಡಿರಿ. ಯಾರಾದರೂ ದುಃಖದಲ್ಲಿ, ನೋವಿನಲ್ಲಿ, ವೇದನೆಯಲ್ಲಿ ಇರೋದಾದರೆ ಅವರಿಗೆ ಒಂದು ಸಂತೋಷದ ಜೀವಿತವನ್ನು ಕೊಡ್ರಿ. ನಿಜವಾದ ಸಂತೋಷವನ್ನು ಅವರು ತಿಳಿದುಕೊಳ್ಳಲಿ ಸ್ವಾಮಿ. ಬ್ಲೆಸ್ ಮಾಡಿರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಾವು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸೋಣ, ಸಂತೋಷವಾಗಿ ಜೀವಿಸೋಣ. ಅದಕ್ಕೆ ದೇವರು ತಾನೇ ಕೃಪೆಯನ್ನು ಅನುಗ್ರಹಿಸಲಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಕೈ ಪ್ರಯಾಸಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.